ಒಂದು ದೊಡ್ಡ ಲೆಡ್ ಸ್ಪಿಯರ್ನ ವ್ಯಾಸ 12 ಸೆಂಟಿಮೀಟರ್ ಅಂತ ಕೊಟ್ರ. ಅಂದ್ರೆ ಡಯಾಮೀಟರ್ ಆಫ್ ಬಿಗ್ ಸ್ಪಿಯರ್ ಎಷ್ಟು ಕೊಟ್ಟಾನ ಇಲ್ಲಿ? 12 ಸೆಂಟಿಮೀಟರ್ ಕೊಟ್ಟಾನ. ರೇಡಿಯಸ್ ಯಾವಾಗಲೂ ಡಯಾಮೀಟರ್ ಅರ್ಧ ಇರ್ತೈತಿ, ಹಂಗಾಗಿ ಎಷ್ಟು ಬರ್ತೈತಿ? 6 ಸೆಂಟಿಮೀಟರ್ ಆಕೈತಿ. ಅದರಿಂದ 1.5 ಸೆಂಟಿಮೀಟರ್ ವ್ಯಾಸ ಸಣ್ಣ ಲೆಡ್ ಬಾಲ್ಗಳನ್ನ ತಯಾರು ಮಾಡ್ಯಾರ. ಅಂದ್ರೆ ಡಯಾಮೀಟರ್ ಆಫ್ ಸಣ್ಣ ಸ್ಪಿಯರ್ ಇಂದ ಎಷ್ಟಾಗೈತ್ರಿ ಇಲ್ಲಿ? 1.5 ಐತಿ. ಇದ್ರ ರೇಡಿಯಸ್ ಎಷ್ಟಾಗುತ್ತೆ? ಅರ್ಧ 0.75 ಸೆಂಟಿಮೀಟರ್ ಆಕೈತಿ. ಸ್ಪಿಯರ್ ವ್ಯಾಲ್ಯೂಮ್ ನೋಡ್ರಿ, ಸ್ಪಿಯರ್ ವಾಲ್ಯೂಮ್ ಏನಿರ್ತೈತಿ ಫಾರ್ಮುಲಾ 4/3 pi r cube ಇರ್ತೈತಿ. ಇಲ್ಲಿ ನಂಬರ್ ಆಫ್ ಲೆಡ್ ಬಾಲ್ಸ್ ಎಷ್ಟು ತಯಾರಿಸ್ಬೋದು ಅಂತಂದು ಕೇಳ್ಯಾರ. ಇಲ್ಲಿ ನೋಡ್ರಿ, number of balls volume of ಇದು ದೊಡ್ಡ ಸ್ಪಿಯರ್ ಇಂದ ಡಿವೈಡೆಡ್ ಬೈ ವಾಲ್ಯೂಮ್ ಆಫ್ ಸಣ್ಣ ಸ್ಪಿಯರ್ ಇಂದ ಇರ್ತೈತಿ. ಅಂದ್ರೆ 4/3 pi r cube divided by 4/3 pi r cube. 4/3 pi 4/3 cancel ಆಕೈತಿ, r cube divide by r cube ಆಕೈತಿ. ಇಲ್ಲಿ ಈ ದೊಡ್ಡ ಆರ್ ಕ್ಯೂಬ್ ವ್ಯಾಲ್ಯೂ ಏನೈತ್ರಿ? 6 ಸೆಂಟಿಮೀಟರ್ ಐತಿ. 6 into 6 into 6 divide by ಸಣ್ಣ ಆರ್ ವ್ಯಾಲ್ಯೂ ಏನೈತೈತಿ? 0.75 ಐತಿ. ಅಂದ್ರೆ 0.75 into 0.75 into 0.75 ಮಾಡಿದ್ರೆ ಎಷ್ಟು ಬರ್ತೈತಿ ರೀ ವ್ಯಾಲ್ಯೂ? 512 ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಬೇಕಂತ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Mr. Kumar ಒಂದು ಫಿಕ್ಸ್ ಡೆಪಾಸಿಟ್ನಲ್ಲಿ 30,000 ಒಂದು ವರ್ಷ 12% ಕಂಪೌಂಡ್ ಇಂಟ್ರೆಸ್ಟ್ನಾಗ ಹೂಡಿಕೆ ಮಾಡ್ತಾನೆ. ಅಂದ್ರೆ ಇಲ್ಲಿ ಪ್ರಿನ್ಸಿಪಲ್ ಎಷ್ಟು ಕೊಟ್ಟಾನ್ರಿ? ಇಲ್ಲಿ 30,000 ಕೊಟ್ಟಾನ. ಒಳ್ಳೆ ಟೈಮ್ ಎಷ್ಟೈತ್ರಿ? ಒಂದು ವರ್ಷ ಐತಿ. ರೇಟ್ ಎಷ್ಟೈತಿ ಇಲ್ಲಿ? 12% ಕೊಟ್ಟಾನ. ಕಂಪೌಂಡ್ ಇಂಟ್ರೆಸ್ಟ್ನಾಗ ಕೊಟ್ಟಾನ. ಇದನ್ನ ನೋಡ್ರಿ, ವಾರ್ಷಿಕ ಬಡ್ಡಿ half-yearly ಕೊಟ್ಟಾನ. ಅಂದ್ರೆ 12% half-yearly ಅಂದ್ರೆ ಡಿವೈಡ್ ಬೈ 2 ಮಾಡ್ಬೇಕಂದ್ರೆ 6% ಬರ್ತೈತಿ. ಈ 6% ಇದ್ದು ಏನಾಗತ್ತೆ ರೀ? 3/50 ಆಕೈತಿ. ಅಂದ್ರೆ ಇದು 53/50 ಅಂದ್ರೆ ಇದು ಪ್ರಿನ್ಸಿಪಲ್ ಆಗಿದ್ರೆ ಇದು ಅಮೌಂಟ್ ಆಗಿರ್ತೈತಿ. ಇಲ್ಲಿ ಪ್ರಿನ್ಸಿಪಲ್ ಟು ಅಮೌಂಟ್ ಏನತ್ತ ರೇಷಿಯೋ 50ರಿಂದ 53 ಆಕೈತಿ. ಇದು ಎರಡು ಸಲ ಬಂದೈತಿ. ಅಂದ್ರೆ 6% 6% ಒಂದು ಅಂದ್ರೆ ಇಲ್ಲಿ ಎರಡು ಸಲ ಇಂಟು 50 ಇಂಟು 50 ಅಂದ್ರೆ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗತ್ತೆ ರೀ? 2500. ಇದು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗತ್ತೆ ರೀ? 2809 ಆಗುತ್ತೆ. ಇದು ಪ್ರಿನ್ಸಿಪಲ್ 2500 ವ್ಯಾಲ್ಯೂ ಎಷ್ಟು ಕೊಟ್ಟಾನ? 30,000 ರೂಪಾಯಿ ಕೊಟ್ಟಾನ. ಅಂದ್ರೆ ಇದು ಎಷ್ಟರಲ್ಲಿ ಮಲ್ಟಿಪ್ಲೈ ಆಗೈತಿ? 2500 12 ಆಗುತ್ತೆ. 2809 12 ಎಷ್ಟಾಗತ್ತೆ ರೀ ಇದು ವ್ಯಾಲ್ಯೂ? 33,708 ರೂಪಾಯಿ ಆಗುತ್ತೆ. ಅಂದ್ರೆ ಆಪ್ಷನ್ ಸಿ ಇಲ್ಲೇ ಕರೆಕ್ಟ್ ಆಕೈತಿ. ಒಬ್ಬ ವ್ಯಕ್ತಿ ಒಂದು ಆರ್ಟಿಕಲ್ ಅನ್ನು 330ಕ್ಕೆ ಮಾರ್ತಾನ ಅಂತ ಕೊಟ್ರೆ ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟೈತಿ ಇಲ್ಲಿ? 330 ಆತು. ಅವಾಗ 12% ಲಾಸ್ಟ್ ಆಗುತ್ತೆ, ನಷ್ಟ ಅಂತ 12% ಕೊಟ್ಟಾನ. ಅಂದ್ರೆ ಎಷ್ಟಾಯ್ತು ರೀ? 12% ಡಿವೈಡೆಡ್ ಬೈ 100, 3 ಬೈ.
25 ಆಗುತ್ತೆ. ಅಂದ್ರೆ ಇಲ್ಲಿ ನೋಡ್ರಿ, ಇದು ಕಾಸ್ಟ್ ಪ್ರೈಸ್ ಆಯ್ತು, ಇದು ಲಾಸ್ ಆಯ್ತು. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಏನಾಗತ್ತೆ? ಇಲ್ಲಿ 25 ಮೈನಸ್ 3 ಮಾಡಿದ್ರೆ 22 ಬರ್ತೈತಿ. ಈ 22 ವ್ಯಾಲ್ಯೂ ಎಷ್ಟು ಕೊಟ್ಟಾನ್ರಿ ಇಲ್ಲಿ? 330 ಕೊಟ್ಟಾನ. 11 ಎರಡಲೇ 22, 11 ಮೂರಲೆ 2 ಒಂದು 2 15. ಒಂದ್ರ ವ್ಯಾಲ್ಯೂ ಎಷ್ಟು ಬಂತ್ರಿ ಇಲ್ಲಿ? 15 ಬಂತ. ಇಲ್ಲಿ ಕಾಸ್ಟ್ ಪ್ರೈಸ್ ರೇಷಿಯೋ ಎಷ್ಟೈತ್ರಿ ಇಲ್ಲಿ? 25 ಬಂದೈತಿ. ಅಂದ್ರೆ 25 ಇಂಟು 15 ಮಾಡಿದ್ರೆ ಎಷ್ಟು ಬಂತ್ರಿ ಇದು? 375 ರೂಪಾಯಿ ಕಾಸ್ಟ್ ಪ್ರೈಸ್ ಆಯ್ತು. ಇಲ್ಲಿ ನಮಗೇನು ಕೇಳ್ಯಾನ ಇಲ್ಲಿ? 20% ಲಾಭ ಪಡೆಯಕ್ಕೆ ಎಷ್ಟಕ್ಕೆ ಮಾರ್ಬೇಕಂತಂದು ಕೇಳಿ. ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತೆ ಇಲ್ಲಿ? 375. 20% ಲಾಭ ಅಂದ್ರೆ ಎಷ್ಟು ಅದ್ರಿ? 120 ಡಿವೈಡ್ ಬೈ 100 ಆಕತಿ. ಅಂದ್ರೆ ಎಷ್ಟು? 0 0 ಕ್ಯಾನ್ಸಲ್ ಆಯ್ತು. ಇಲ್ಲಿ ನಮ್ಗೆ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಬರುತ್ತೆ ಇದಕ್ಕೆ? 450 ರೂಪಾಯಿ ಬರುತ್ತೆ. ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಆಗೈತಿ. ಒಬ್ಬ ಶಾಪ್ ಕೀಪರ್ ಎರಡು ಆರ್ಟಿಕಲ್ನ ಒಂದೇ ಕಾಸ್ಟ್ ಪ್ರೈಸಿಗೆ ಖರೀದಿಸ್ಯಾನ. ಅಂದ್ರೆ ಕಾಸ್ಟ್ ಪ್ರೈಸ್ ಒಂದನೇದು ಈಕ್ವಲ್ ಟು ಕಾಸ್ಟ್ ಪ್ರೈಸ್ ಎರಡನೇದು ಇರ್ತೈತಿ. ಒಂದು ಆರ್ಟಿಕಲ್ನ 20% ಲಾಭಕ್ಕೆ ಮಾರ್ಯಾನ ಅಂತ ಕೊಟ್ರ. ಅಂದ್ರೆ cost price selling price ratio ನೋಡ್ರಿ ಇಲ್ಲಿ. ಆರ್ಟಿಕಲ್ ಒಂದನೇದು ಎಷ್ಟಕ್ಕೆ ರೀ 20% ಪ್ರಾಫಿಟ್ ಮಾಡ್ಯಾನ. ಅಂದ್ರೆ 20% 1/5 ಆಗುತ್ತೆ. ಅಂದ್ರೆ 6/5. ಅಂದ್ರೆ ಕಾಸ್ಟ್ ಪ್ರೈಸ್ 5 ಇದ್ರೆ ಸೆಲ್ಲಿಂಗ್ ಪ್ರೈಸ್ 6 ಆಗಿರ್ತೈತಿ. ಆಮೇಲೆ ಇನ್ನೊಂದು ಆರ್ಟಿಕಲ್ನ 10% ನಷ್ಟಕ್ಕೆ ಮಾರ್ಯಾನ. ಅಂದ್ರೆ 10% ನಷ್ಟ ಅಂದ್ರೆ ಎಷ್ಟಾದ್ರು? 1/10 ಇದ್ದಿದ್ದು 9/10 ಆಗತೈತಿ. ಎರಡನೇ ಆರ್ಟಿಕಲನ್ನು 10ರಿಂದ 9 ಮಾಡ್ಯಾನ. ಇಲ್ಲಿ ನೋಡ್ರಿ, ಕಾಸ್ಟ್ ಪ್ರೈಸ್ ಎರಡರದ್ದು ಸೇಮ್ ಐತಿ. ಇಲ್ಲಿ ಒಂದನೇದ್ರದ್ದು ಐತಿ, ಎರಡನೇದ್ರದ್ದು 10 ಐತಿ. ಹಂಗಾಗಿ ಇದಕ್ಕೆ ಮಲ್ಟಿಪ್ಲೈ ಬೈ 2 ಮಾಡೋಣ. ಇಲ್ಲಿ ಕಾಸ್ಟ್ ಪ್ರೈಸ್ ಒಂದನೇದ್ರದ್ದು ಎಷ್ಟಾಗೈತಿ? 10, ಇದು 12, ಎರಡನೇದ್ರದ್ದು 10, 9 ಆತು. ಅಂದ್ರೆ ರೇಷಿಯೋ ಎಷ್ಟು ಬಂದ್ರೆ ಇದು ಕಾಸ್ಟ್ ಪ್ರೈಸ್ ಮತ್ತು ಸೆಲ್ಲಿಂಗ್ ಪ್ರೈಸ್ ಒಂದನೇದ್ರದ್ದು 10, ಎರಡನೇದ್ರದ್ದು ಸೆಲ್ಲಿಂಗ್ ಪ್ರೈಸ್ 12 ಆತು, ಎರಡನೇದ್ರದ್ದು 10, ಸೆಲ್ಲಿಂಗ್ ಪ್ರೈಸ್ 9 ಆತು. ಇದ್ರದ್ದು ಡಿಫ್ರೆನ್ಸ್ ಕೊಟ್ಟ ನಡುವಿನ ವ್ಯತ್ಯಾಸ 180. ಈ ಮೂರು ಬೆಲೆ ಎಷ್ಟು ಕೊಟ್ಟಂದ್ರೆ 180 ಕೊಟ್ಟನ. ಅಂದ್ರೆ ಮೂರು ಅರವತ್ತಲೆ 180 ಆತು. ಈ ಸಂಪೂರ್ಣ ವ್ಯವಹಾರದಲ್ಲಿ ಶಾಪ್ ಕೀಪರ್ ಎಷ್ಟು ಲಾಭ ಆತು ಅಥವಾ ನಷ್ಟ ಆಯ್ತು ಅಂತ ಕೇಳೋಣ. 10 10 20, ಇದು 21, ಎರಡರದ್ದು ಡಿಫ್ರೆನ್ಸ್ ಎಷ್ಟೈತ್ರಿ? 1 ಐತಿ. ಅಂದ್ರೆ ಒಂದು ಪ್ರಾಫಿಟ್ ಅದು. ಒಂದ್ರ ವ್ಯಾಲ್ಯೂ ಎಷ್ಟು ಬಂದೈತ್ರಿ ಇಲ್ಲಿ? 60 ಬಂದೈತಿ ನಮ್ಗೆ. ಅಂದ್ರೆ ಆಪ್ಷನ್ 60 ಬರ್ತೈತಿ ಇದರ ಆನ್ಸರ್. ಒಂದು ಆರ್ಟಿಕಲ್ನ ಬೆಲೆ ವರ್ಷಕ್ಕೆ 10% ಹೆಚ್ಚಾಗುತ್ತೆ ಅಂತ ಕೊಟ್ಟಾರ. ಅಂದ್ರೆ ನೋಡ್ರಿ, ನಾವು ಅದನ್ನು ಬೆಲೆ 100 ಅಂತ ತೊಗೊಂಡು ಇಲ್ಲಿ ನೋಡ್ರಿ, ಒಂದನೇ ವರ್ಷದ ಎಂಡಿಗೆ ಎಷ್ಟು ಏರ್ಬೇಕ್ರಿ? ಅದು 10% ಏರ್ತೈತಿ. ಅಂದ್ರೆ 10% ಜಾಸ್ತಿ ಆಗತ್ತೆ. ಅಂದ್ರೆ 100ಕ್ಕೆ 10% ಜಾಸ್ತಿ ಆದ್ರೆ ಎಷ್ಟಾಗತ್ತೆ ರೀ? 110 ಆಗುತ್ತೆ. ಅಂದ್ರೆ ಎರಡನೇ ವರ್ಷದ ಎಂಡಿಗೆ ಎಷ್ಟಾಗತ್ತೆ ರೀ ಇದು? ಎರಡನೇ ವರ್ಷದ ಎಂಡಿಗೆ 110 ಪ್ಲಸ್ 110 ಇಂಟು 10% ಎಷ್ಟಾಗತ್ತೆ ರೀ ಇದು? 0 0 ಅಂದ್ರೆ 11% ಜಾಸ್ತಿ ಅಂದ್ರೆ 121 ಆತು ಇಲ್ಲಿ. ಅಲ್ಲಿ ನೆಕ್ಸ್ಟ್ ಮೂರನೇ ವರ್ಷಕ್ಕೆ ಏನಾಗತ್ತೆ ರೀ ಇದು? ಮೂರನೇ ವರ್ಷದ ಎಂಡಿಗೆ ಎಷ್ಟಾಗುತ್ತೆ ಇದು?
121 ಪ್ಲಸ್ 121 ಇಂಟು 10 ಡಿವೈಡ್ ಬೈ 100 ಆಗುತ್ತೆ. ಅಂದ್ರೆ 0 0 ಕ್ಯಾನ್ಸಲ್ ಇಲ್ಲಿ. ಅಂದ್ರೆ 121 ಪ್ಲಸ್ 12.1 ಮಾಡಿದ್ರೆ ಎಷ್ಟು ಬರ್ತದೆ ಇದು? 121 ಪ್ಲಸ್ 12.1 ಮಾಡಿದ್ರೆ 133.1 ಆಕತಿ. ಇಲ್ಲಿ ನಾಲ್ಕನೇ ವರ್ಷದ ಎಂಡಿಗೆ ಏನಾಗತ್ತೆ ರೀ ಇಲ್ಲಿ? 133.1 ಪ್ಲಸ್ 133.1 ಇಂಟು 10 ಡಿವೈಡ್ ಬೈ 100 ಮಾಡ್ಬೇಕು. ಅಂದ್ರೆ 133.1 ಪ್ಲಸ್ 13.31 ಮಾಡ್ಬೇಕು. ಅಂದ್ರೆ ಎಷ್ಟಾಗತ್ತೆ ರೀ ಇದು? 146.41 ಬರ್ತೈತಿ. ಇಲ್ಲಿ ನೋಡ್ರಿ, ನಾಲ್ಕನೇ ಮತ್ತು ಮೂರನೇ ವರ್ಷದ ಅಂತ್ಯದ ಬೆಲೆ ನಡುವಿನ ವ್ಯತ್ಯಾಸ ಕೊಟ್ರೆ ಇದ್ರದ್ದು ಡಿಫ್ರೆನ್ಸ್ ಎಷ್ಟು ಕೊಟ್ಟನ್ರಿ ಇಲ್ಲಿ? 146.41 ಮೈನಸ್ 133.1 ಇದು ಎಷ್ಟು ಬಂತ್ರಿ ಇದು? 133.1ರದ್ದು ಎಷ್ಟು ಬರ್ತೈತಿ ಇದು? 13.31 ಬರ್ತೈತಿ. ನೋಡ್ರಿ, ಇದನ್ನ 1221 ಇದ್ದಿದ್ದು 1331 ಮಾಡೋಣ್ರಿ. ಅಂದ್ರೆ ಒಂದ್ರದ್ದು ಎಷ್ಟು ಬಂತ್ರಿ ಇಲ್ಲಿ? 100 ರೂಪಾಯಿ ಬಂತು. ನಮ್ಗೆ ಎರಡನೇ ವರ್ಷದ ಅಂತ್ಯದ ಬೆಲೆ ಎಷ್ಟು ಅಂತ ಕೇಳೋಣ. ಎರಡನೇ ವರ್ಷದ ರೇಷಿಯೋ ಎಷ್ಟು ಬಂದೈತಿ ರೀ? 121 ಬಂದೈತಿ. 121 ಇಂಟು 100 ಮಾಡಿದ್ರೆ ಎಷ್ಟು ಬರ್ತೈತಿ? 12,100 ಎರಡನೇ ವರ್ಷದ ಎಂಡಿಗೆ ಇರ್ತೈತಿ. ಒಂದು ಟ್ಯಾಂಕನ್ನು ಖಾಲಿ ಮಾಡಲು 3 ಪೈಪ್ಗಳನ್ನು ಬಳಸಲಾಗಿದೆ. ಪೈಪ್ ಎ ಒಂದು ಟ್ಯಾಂಕನ್ನು 8 ನಿಮಿಷ ಖಾಲಿ ಮಾಡುತ್ತೆ. ಎ ಏನ್ರಿ ಇದು? 8 ನಿಮಿಷದಾಗ ಖಾಲಿ ಮಾಡ್ತದೆ, ನೆಗೆಟಿವ್ ಅಂತ ತೊಗೊಂಡು ಇಲ್ಲಿ. ಆಮೇಲೆ ಬಿ ಒಂದು ಟ್ಯಾಂಕ್ನ 12 ನಿಮಿಷ ಖಾಲಿ ಮಾಡುತ್ತೆ. ಬಿನೂ ಖಾಲಿ ಮಾಡೋದೈತಿ ಅಂದ್ರೆ ನೆಗೆಟಿವ್ 12 ನಿಮಿಷ. ಆಮೇಲೆ ಪೈಪ್ ಸಿ ಒಂದು ಟ್ಯಾಂಕ್ನ 10 ನಿಮಿಷದಾಗ ತುಂಬುತ್ತಿದ್ದು ತುಂಬಿಸೋದೈತಿ ಪ್ಲಸ್. ಅಂದ್ರೆ ಮೂರದ್ದು LCM ಎಷ್ಟಾಗತ್ತೆ ರೀ ಇದು? 8 12 10ರದ್ದು 120 ಆಗುತ್ತೆ. 8 15 10, 12 10 10, 12 10. ಆಮೇಲೆ ಟ್ಯಾಂಕ್ ತುಂಬಿದಾಗ ಮೊದಲಿಗೆ ಎ ಮತ್ತು ಬಿ 3 ನಿಮಿಷಗಳ ಕಾಲ ಓಪನ್ ಮಾಡಿರ್ತಾರೆ. ಅಂದ್ರೆ ಎ ಪ್ಲಸ್ ಬಿ ಎಷ್ಟು ನಿಮಿಷ ಓಪನ್ ಮಾಡಿರ್ತಾರೆ? 3 ನಿಮಿಷ. ಎದ ಎಫಿಷಿಯನ್ಸಿ ಎಷ್ಟು? 15, ಇದ್ರದ್ದು ಮೈನಸ್ ಐತಿ. ಆಮೇಲೆ ಬಿದು ಎಷ್ಟೈತಿ ಇಲ್ಲಿ? 10 ಐತಿ. ಅಂದ್ರೆ ಇವೆರಡು ಕೂಡಿಸಿದ್ರೆ ಮೈನಸ್ ಮೈನಸ್ ಆಗಿ 25 ಆಗುತ್ತೆ. ಇದ್ರದ್ದು ಇವು ಎಷ್ಟು ಟೈಮ್ ಓಪನ್ ಮಾಡ್ತಾನ? 3 ನಿಮಿಷ, ಅಂದ್ರೆ 75 ಬರ್ತೈತಿ. ಅಂದ್ರೆ ಉಳಿದ ಕೆಲಸ ಎಷ್ಟಾಗತ್ತೆ ರೀ ಇಲ್ಲಿ? ಉಳಿದ ಕೆಲಸ ಟೋಟಲ್ ವರ್ಕ್ 120 ಐತಿ. ಮೈನಸ್ 75 ಮಾಡಿದ್ರೆ ಉಳಿದ ಕೆಲಸ ಎಷ್ಟು? 45 ಐತಿ. ಆಮೇಲೆ ನಂತರ ಎ ಅನ್ನು ನಿಲ್ಲಿಸಿ, ಅಂದ್ರೆ ಎ ಗಪ್ ಮಾಡ್ತಾನೆ. ಆಮೇಲೆ ನಂತರ ಸಿ ಮತ್ತು ಬಿ ಓಪನ್ ಹಾಕು. ಅಂದ್ರೆ ಉಳಿದ ಕೆಲಸನ ಸಂಪೂರ್ಣವಾಗಿ ಎಂಟಿ ಮಾಡೋಕ್ಕೆ ಎಷ್ಟು ಟೈಮ್ ಬೇಕಂತ ಕೇಳೇನಿ ಇಲ್ಲಿ. ನೋಡ್ರಿ, 45ನ್ನು ಎಂಟಿ ಮಾಡೋಕೆ ಟೈಮ್ ಎಷ್ಟು ಬೇಕು? ಟೈಮ್ is equal to 45 divide by ನೋಡ್ರಿ ಇಲ್ಲಿ ಸಿ ಮತ್ತು ಬಿ ಓಪನ್ ಮಾಡ್ಯಾನ. ಸಿದು 12 ಐತಿ, ಪ್ಲಸ್ ಇದು ಒಳ್ಳೆ ಬಿದು 10 ಐತಿ. ಅಂದ್ರೆ ಇದು ಪ್ಲಸ್ ಆಗಿರ್ತೈತಿ. ಅಂದ್ರೆ ಎಂಟಿ ಅಂದ್ರೆ ತುಂಬಾಕ್ಕೆ ಎಷ್ಟು ಟೈಮ್ ಬೇಕಂತಂದು ಹಿಂಗೆ ಇದು 12 ಮೈನಸ್ 10 ಮಾಡಿದ್ರೆ ಎಷ್ಟು ಬರುತ್ತೆ ರೀ? 45 ಡಿವೈಡ್ ಬೈ 2 ಆಗುತ್ತೆ. ಅಂದ್ರೆ 22.5 ನಿಮಿಷ ಆಗತ್ತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗತ್ತೆ. ರವಿ ಮತ್ತು ಸುರೇಶ್ ಅವ್ರ ಲಾಸ್ಟ್ ಇಯರ್ ಇನ್ಕಮ್ನ ಅನುಪಾತ ಎಷ್ಟೈತ್ರಿ? 3:4 ಐತಿ. ಅಂದ್ರೆ Ravi Suresh last year income ಎಷ್ಟೈತ್ರಿ? 3:4 ಐತಿ. ಆಮೇಲೆ ಲಾಸ್ಟ್ ಇಯರ್ಲಿದ್ದ ಈ ವರ್ಷದ ರೇಷಿಯೋ ಎಷ್ಟೈತಿ ರವಿದು? Last year to present year ratio ರವಿದು ಎಷ್ಟೈತಿ ಇಲ್ಲಿ? 5:6 ಐತಿ. ಸುರೇಶಿಂದ ಎಷ್ಟೈತಿ ಇಲ್ಲಿ? 4:5 ಕೊಟ್ರೆ. ನಮ್ಗೆ ಇಲ್ಲಿ ರೇಷಿಯೋ ನೋಡ್ರಿ, ಲಾಸ್ಟ್ ಇಯರಿಂದ ಇಬ್ಬರದು ಕೊಟ್ರ ಅಂದ್ರೆ ಇಲ್ಲಿ ಎಷ್ಟು ಕೊಟ್ಟಂದ್ರೆ 5 4 ಕೊಟ್ಟನ. ಅದನ್ನ ಇಬ್ಬರದು ಕ್ರಾಸ್ ಮಲ್ಟಿಪ್ಲೈ ಮಾಡೋಣ ಅಷ್ಟು. ಒಳ್ಳೆ ರೇಷಿಯೋ ಎಷ್ಟು ಕೊಟ್ಟನ್ರಿ ಇಲ್ಲಿ? ಒಳ್ಳೆ 3:4 ಕೊಟ್ಟನ. ಈ 4 4 ಕ್ಯಾನ್ಸಲ್ ಆಗತ್ತೆ. ರವಿದು ಎಷ್ಟು ಆತ್ರಿ ಇಲ್ಲಿ? ಲಾಸ್ಟ್ ಇಯರ್ದು 15, ಇದು ಪ್ರೆಸೆಂಟ್ ಇಯರ್ 18 ಆತು. ಸುರೇಶಿಂದ ಇದು 5 4 20, 5 5 25 ಆತು. ಇವರ ಪ್ರೆಸೆಂಟ್ ಇನ್ಕಮ್ಗಳ ಮೊತ್ತ ಎಷ್ಟು? 86,000 ಐತಿ. ಇದು ಪ್ರೆಸೆಂಟ್ ಇನ್ಕಮ್ ಮೊತ್ತ ಅಂದ್ರೆ 43 ಎಷ್ಟು ಐತ್ರಿ? 86,000 ಕೊಟ್ಟನ. ಅಂದ್ರೆ 2,000 86,000 ಆಗತ್ತೆ. ರವಿ ಅವರ ಕರೆಂಟ್ ಇನ್ಕಮ್ ಎಷ್ಟು ಅಂತಂದು ಕೇಳ. ರವಿದು ಎಷ್ಟು ಐತ್ರಿ ರೇಷಿಯೋ? 15 ಐತಿ. ರವಿ ಇನ್ಕಮ್ ಏನಾಗತ್ತೆ ಇಲ್ಲಿ? 15 ಇಂಟು 2,000 ಮಾಡಿದ್ರೆ 30,000 ಬರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲೇ ಕರೆಕ್ಟ್ ಆಗೈತಿ. ಮೂರು ನಂಬರ್ ನೋಡ್ರಿ ಇಲ್ಲಿ ಎ ಬಿ ಸಿ ಅಂತಂದು ಕೊಟ್ರ ಏನ್ರಿ? ಎ ಬಿ ಸಿ ಇಲ್ಲಿ ಮೊದಲ ಸಂಖ್ಯೆ ಎ 20% ಹೆಚ್ಚು ಅಂತಂದು ಕೊಟ್ಟರೆ ಥರ್ಡ್ ನಂಬರ್ಕಿನ ಥರ್ಡ್ ನಂಬರ್ ಸಿ 100 ಇರಲಿ. ಅಂದ್ರೆ ಎ ಎಷ್ಟು? 25% ಅಂದ್ರೆ 125 ಆಕೈತಿ. ಮತ್ತು ಎರಡನೇ ಸಂಖ್ಯೆ ಬಿ 30% ಕಡಿಮೆ ಐತಿ ಥರ್ಡ್ ನಂಬರ್ ಸಿ ಕಿನ. ಅಂದ್ರೆ 30% ಕಡಿಮೆ ಅಂದ್ರೆ 70 ಆಕೈತಿ. ಇಲ್ಲಿ A ratio A plus B ಕಂಡುಹಿಡಿಯೋರಿ ಅಂದ್ರೆ A ratio A plus B ಕಂಡುಹಿಡಿ ಅಂದ್ರೆ ನಮ್ಗೆ ಈಗ ನೋಡ್ರಿ, ಇದು ಎರಡೇ 10, ಐದು ಐದು 25, ಐದು ಒಂದ್ಲೆ ಐದು ನಾಲ್ಕಲೆ 20, ಐದು ಇಪ್ಪತ್ತಲೆ. ಎ ವ್ಯಾಲ್ಯೂ ಎಷ್ಟೈತ್ರಿ ಇಲ್ಲಿ? 25 ಐತಿ ರೇಷಿಯೋ. ಎ ವ್ಯಾಲ್ಯೂ ಎಷ್ಟೈತಿ? 25 ಪ್ಲಸ್ 14 ಐತಿ ಬಿ ವ್ಯಾಲ್ಯೂ. 25 ರೇಷಿಯೋ 39 ಬರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲೇ ಕರೆಕ್ಟ್ ಆಗುತ್ತೆ. ನೋಡ್ಲಿ, 0.65 ರೇಷಿಯೋ ವೈ ಸಮಾನುಪಾತ 3:5 ಐತಿ. ಹಂಗೆ ವೈ ವ್ಯಾಲ್ಯೂ ಏನಂತ ಕೊಟ್ಟಾನ. 0.6 divided by Y equal to 3/5 ಆಗುತ್ತೆ. ಮೂರು ಒಂದ್ಲೆ ಮೂರು ಎರಡಲೆ ಆರು, Y is equal to 0.2 into 5 ಆಗುತ್ತೆ. ಅಂದ್ರೆ ವೈ ವ್ಯಾಲ್ಯೂ ಏನಾಗುತ್ತೆ? 1 ಬರ್ತೈತಿ. ಇಲ್ಲಿ ಒಂದು ಖಾಲಿ ಸಿಲಿಂಡರ್ ಟ್ಯಾಂಕ್ನ ರೇಡಿಯಸ್ ಎಷ್ಟು ಕೊಟ್ಟನ್ರಿ? 20 ಮೀಟರ್ ಕೊಟ್ಟಾನ. ಮತ್ತು ಡೆಪ್ತ್ ಎಷ್ಟು ಕೊಟ್ಟಾನ? 7 ಮೀಟರ್ ಕೊಟ್ಟಾನ. ಟ್ಯಾಂಕಿಗೆ ಎಷ್ಟು ಹೆಚ್ಚು ನೀರು ತುಂಬಬಹುದು ಅಂತಂದು ಕೊಟ್ಟಾನ. ಅಂದ್ರೆ ವ್ಯಾಲ್ಯೂಮ್ ಎಷ್ಟು ಆಗತ್ತೆ ರೀ? ಇದು ಫಾರ್ಮುಲಾ ಪೈ ಆರ್ ಸ್ಕ್ವೇರ್ ಹಚ್ಚಕತಿ. ಪೈ ವ್ಯಾಲ್ಯೂ 22/7, ಆರ್ 20 ಕೊಟ್ಟಾನ, 20 ಇಂಟು 20, ಎಚ್ ವ್ಯಾಲ್ಯೂ 7 ಕೊಟ್ಟಾನ. 7 7 ಕ್ಯಾನ್ಸಲ್ ಆಗುತ್ತೆ. 22 ಇಂಟು 400 ಅಂದ್ರೆ 8800 ವ್ಯಾಲ್ಯೂಮ್ ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲೇ ಕರೆಕ್ಟ್ ಆಗೈತಿ.
ಆರು ಟಿ ಶರ್ಟ್ಗಳ ಮಾರ್ಕ್ ಪ್ರೈಸ್ 7200 ಕೊಟ್ಟನ. ಆರು ಟಿ ಶರ್ಟ್ ಮಾರ್ಕ್ ಪ್ರೈಸ್ ಎಷ್ಟು ಕೊಟ್ಟನ್ರಿ ಇಲ್ಲಿ? 7200 ಐತಿ. ಡಿಸ್ಕೌಂಟ್ ಪರ್ಸೆಂಟೇಜ್ ಎಷ್ಟು ಐತ್ರಿ? ಡಿಸ್ಕೌಂಟು 20% ಕೊಟ್ಟನ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಆತ್ರಿ ಇಲ್ಲಿ? 7200, 20% ಡಿಸ್ಕೌಂಟ್ ಅಂದ್ರೆ 80 ಡಿವೈಡ್ ಬೈ 100, 0 0 ಕ್ಯಾನ್ಸಲ್ ಆಕತಿ. 720 ಇಂಟು 8 ಮಾಡಿದ್ರೆ ಆರು ಟಿ ಶರ್ಟ್ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಆತ್ರಿ ಇಲ್ಲಿ? 5760 ರೂಪಾಯಿ ಆಗತಿ. ಒಂದು ಟಿ ಶರ್ಟ್ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತೆ ಇಲ್ಲಿ? 5760 ಡಿವೈಡ್ ಬೈ 6 ಮಾಡಿದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟು ಬರುತ್ತೆ ಇಲ್ಲಿ? 960 ಬರುತ್ತೆ. ಅಂದ್ರೆ ಹಿಂಗೆ 2880ರಾಗ ಎಷ್ಟು ಟಿ ಶರ್ಟ್ ತೊಗೋಬೋದು ಅಂತ ಕೇಳೋಣ. ನಂಬರ್ ಆಫ್ ಟಿ ಶರ್ಟ್ ಏನಾಗತ್ತೆ ರೀ ಇಲ್ಲಿ? 2880 ಡಿವೈಡ್ ಬೈ ಒಂದಕ್ಕೆ 960 ಐತಿ. 960 ಮೂರಲೇ ಆಕತಿ. ಅಂದ್ರೆ ಆಪ್ಷನ್ ಸಿ ಇಲ್ಲೇ ಕರೆಕ್ಟ್ ಆಗತ್ತೆ. ಒಬ್ಬನ ಸ್ಕೂಟರ್ನಲ್ಲಿ 180 ಕಿಲೋಮೀಟರ್ ದೂರ 6 ಗಂಟೆಯಲ್ಲಿ ಸಾಗಿದ ಅಂದ್ಕೊಂಡು ಡಿಸ್ಟೆನ್ಸ್ ಎಷ್ಟೈತ್ರಿ? 180 ಕಿಲೋಮೀಟರ್ ಐತಿ. ಟೈಮ್ 6 ಗಂಟೆ ಐತಿ. ಸ್ಪೀಡ್ ಏನಾಗುತ್ತೆ? ಡಿಸ್ಟೆನ್ಸ್ ಡಿವೈಡ್ ಬೈ ಟೈಮ್. ಅಂದ್ರೆ 180 ಡಿವೈಡ್ ಬೈ 6 ಮಾಡಿದ್ರೆ ಸ್ಪೀಡ್ ಎಷ್ಟು ಬಂತ್ರಿ? 30 ಕಿಲೋಮೀಟರ್ ಪರ್ ಅವರ್ ಬಂತು. ಆಮೇಲೆ ಎಲೆಕ್ಟ್ರಿಕ್ ಸೈಕಲ್ ಸ್ಪೀಡ್ ಸ್ಕೂಟರ್ನ ಸ್ಪೀಡಿನ 2/5 ಭಾಗ ಐತಿ. ಇಲ್ಲಂದ್ರೆ ಸ್ಪೀಡ್ ಎಷ್ಟೈತ್ರಿ ಇದ್ರ ಸ್ಕೂಟರಿಂದ 30 ಐತಿ. ಇದ್ರದ್ದು 2/5 ಭಾಗ ಏನೈತ್ರಿ? ಎಲೆಕ್ಟ್ರಿಕ್ ಸೈಕಲಿಂದ ಐತಿ. ಅಂದ್ರೆ ಎಷ್ಟು ಬಂತ್ರಿ ಇದು ಸ್ಪೀಡ್? 12 ಕಿಲೋಮೀಟರ್ ಪರ್ ಅವರ್ ಬರುತ್ತೆ. ಈ ಎಲೆಕ್ಟ್ರಿಕ್ ಸೈಕಲ್ನಲ್ಲಿ 5 ಗಂಟೆಯಲ್ಲಿ ಎಷ್ಟು ದೂರ ಪ್ರಯಾಣಿಸ್ಬೋದು ಅಂತ ಕೇಳೋಣ. ಡಿಸ್ಟೆನ್ಸ್ ಇಂಟು ಸ್ಪೀಡ್ ಜೋಡು ಇಂಟು ಟೈಮ್ ಆಗುತ್ತೆ. ಸ್ಪೀಡ್ ಎಷ್ಟು ಬಂತ್ರಿ? 12 ಬಂದಿತ್ತು. ಟೈಮ್ ಎಷ್ಟು ಕೊಟ್ಟಾನ? 5 ಗಂಟೆ ಕೊಟ್ಟಾನ. ಅಂದ್ರೆ ಎಷ್ಟು? 60 ಕಿಲೋಮೀಟರ್ ಡಿಸ್ಟೆನ್ಸ್ ಹೋಗ್ಬೋದು. ಅಂದ್ರೆ ಆಪ್ಷನ್ ಡಿ ಇಲ್ಲೇ ಕರೆಕ್ಟ್ ಆಗೈತಿ. 9 ಸಂಖ್ಯೆಗಳ ಸರಾಸರಿ 18.2 ಕೊಟ್ಟಾನ. 9 ಸಂಖ್ಯೆ ಸರಾಸರಿ ಎಷ್ಟು ಕೊಟ್ಟಾರ ಇಲ್ಲಿ? 18.2 ಐತಿ. ಅಂದ್ರೆ 18.2 ಇಂಟು 9 ಮಾಡಿದ್ರೆ ಎಷ್ಟು ಬರ್ತದೆ ಇದ್ರ ವ್ಯಾಲ್ಯೂ? 163.2 ಬರ್ತೈತಿ. ಆಮೇಲೆ ಅವುಗಳ ಮೂರು ಸಂಖ್ಯೆಗಳ ಸರಾಸರಿ ಎಷ್ಟೈತ್ರಿ? ಮೂರು ಸಂಖ್ಯೆ ಸರಾಸರಿ 22.5 ಐತಿ. ಅಂದ್ರೆ 3 ಇಂಟು 22.5 ಮಾಡಿದ್ರೆ ಎಷ್ಟು ಬರ್ತೈತಿ? 67.5 ಬರ್ತೈತಿ. ಮತ್ತೊಂದು ಮೂರು ಸಂಖ್ಯೆಗಳ ಸರಾಸರಿ ಎಷ್ಟು ಕೊಟ್ಟಾನ್ರಿ? ಮೂರು ಸಂಖ್ಯೆ ಸರಾಸರಿ ಒಳ್ಳೆ 14.3 ಕೊಟ್ಟಾನ. ಅಂದ್ರೆ 14.3 ಇಂಟು 3 ಮಾಡಿದ್ರೆ ಎಷ್ಟು ಬಂತ್ರಿ ಇದು? 42.9 ಬಂತು. ಹಂಗಾರ ಉಳಿದ ಮೂರು ಸಂಖ್ಯೆ ಸರಾಸರಿ ಏನಂತ ಕೇಳೋಣ. ಉಳಿದ ಸಂಖ್ಯೆ ಸರಾಸರಿ ಏನಕತ್ರಿ ಇಲ್ಲಿ? ಟೋಟಲ್ ಎಷ್ಟೈತ್ರಿ ಅದು? 163.8 ಐತಿ. ಉಳಿದಿದ್ದು ಕಳಿಬೇಕಾಗತ್ತೆ. 67.5 ಮೈನಸ್ 42.9 ಮಾಡಿದ್ರೆ ಉಳಿದಿದ್ದು ಎಷ್ಟು ನಂಬರ್ ಉಳಿದಿದ್ರಿ ಇಲ್ಲಿ? 53.4 ಆಗತ್ತೆ. ಇದು ಸರಾಸರಿ ಏನಾಗತ್ತೆ ರೀ? ಉಳಿದಿದ್ದು ಡಿವೈಡೆಡ್ ಬೈ 3 ಆಗತ್ತೆ. ಅಂದ್ರೆ ಎಷ್ಟು ಬಂತು ಇದ್ರದ್ದು? 17.8 ಬರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲೇ ಕರೆಕ್ಟ್ ಆಗತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊರಿ, ತಂಗ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ, ಒಂದು ಚಳಿಗಾಲ ಒಬ್ಬ ಶಾಪ್ ಕೀಪರನ್ನು ಜಾಕೆಟ್ನ ಬೆಲೆಯನ್ನು 1800 1530ಕ್ಕೆ ಕಡಿಮೆ ಮಾಡ್ತಾನೆ. ರಿಯಾಯಿತಿ ಎಷ್ಟು ಅಂತಂದು ಕೇಳಿ ಇಲ್ಲಿ ನೋಡಿರಿ, 1800ರಿಂದ 1530 ಮಾಡ್ಬೇಕಂದ್ರೆ ಇಲ್ಲಿ ಎಷ್ಟು ಕಡಿಮೆ ಅಂತ ಇದಕ್ಕೆ?
270 ರೂಪಾಯಿ ಕಡಿಮೆ ಆಯ್ತು. ಇದಕ್ಕೆ ಪರ್ಸೆಂಟೇಜ್ ಎಷ್ಟು ಆಗತ್ತೆ ರೀ? 270 ಡಿವೈಡ್ ಬೈ 1800 ಇಂಟು 100 ಅಂದ್ರೆ ಪರ್ಸೆಂಟೇಜ್ ಡಿಕ್ರೀಸ್ ಎಷ್ಟಾಯ್ತು ಇಲ್ಲಿ? 0 0 9 3 27 ಮತ್ತೆ ಅಲ್ಲಿ ಅಂದ್ರೆ 15% ಬಂತು. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಯ್ತು. ಹರಿ ಎರಡು ಆರ್ಟಿಕಲ್ನ ಪಿ ಮತ್ತು ಕ್ಯೂನ ಒಟ್ಟು 1500 ರೂಪಾಯಿ ಖರೀದಿಸಿ ಏನಂತ ಕೊಟ್ಟಾರ. ಅಂದ್ರೆ ಕಾಸ್ಟ್ ಪ್ರೈಸ್ ಆಫ್ ಇಲ್ಲಿ ಪಿ ಏನಂತ ತೊಗೊಂತೀನಿ ನಾನು? ಎಕ್ಸ್ ಅಂತ ತೊಗೊಂತೀನಿ. ಅಂದ್ರೆ ಕಾಸ್ಟ್ ಪ್ರೈಸ್ ಆಫ್ ಕ್ಯೂ ಏನಾಗುತ್ತೆ ರೀ ಇಲ್ಲಿ? 1500 ಮೈನಸ್ ಎಕ್ಸ್ ಆಗುತ್ತೆ. ಆಮೇಲೆ ನೋಡ್ರಿ, ಅವನು ಪಿನ 20% ನಷ್ಟಕ್ಕೆ ಮಾರ್ತಾನೆ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಆಫ್ ಪಿ ಏನಾಕತಿ ಇಲ್ಲಿ? 20% ನಷ್ಟಕ್ಕೆ ಅಂದ್ರೆ 0.8 x ಆಗುತ್ತೆ. ಮತ್ತು ಕ್ಯೂ ಅನ್ನು 40% ಪ್ರಾಫಿಟ್ ಮಾರ್ತಾನೆ. ಸೆಲ್ಲಿಂಗ್ ಪ್ರೈಸ್ ಆಫ್ ಕ್ಯೂ ಏನಾಗುತ್ತೆ ಇಲ್ಲಿ? 1.4 ಎಕ್ಸ್ ಆಗುತ್ತೆ. ಆಮೇಲೆ ನೋಡ್ರಿ, ಕ್ಯೂನ ಮಾರಾಟ ಬೆಲೆ ಪಿನ ಮಾರಾಟ ಬೆಲೆ 360 ಹೆಚ್ಚೈತೆ ಅಂತ ಕೊಟ್ಟನ. ನೋಡ್ರಿ ಇಲ್ಲಿ selling price of Q is equal to cost price of Q ಮಾಡ್ತೀನಿ ಇಲ್ಲಿ. ನೋಡ್ರಿ, ಕ್ಯೂನ ಮಾರಾಟ ಬೆಲೆ ಪಿನ ಮಾರಾಟ ಬೆಲೆ 360 ಹೆಚ್ಚು ಅಂತ ಕೊಟ್ಟನ. ಅಂದ್ರೆ 1.4 into 1500 minus X is equal to selling price of P ಏನೈತ್ರಿ ಇಲ್ಲಿ? ಇದು ಪಿ, ಇದು ಕ್ಯೂ ಐತಿ. ಅಂದ್ರೆ 0.8 ಎಕ್ಸ್ ಪ್ಲಸ್ 360. ಅಂದ್ರೆ ಇಲ್ಲಿ ನೋಡ್ರಿ, ಕ್ಯೂನ ಮಾರಾಟ ಬೆಲೆ ಪಿಕಿನ ಜಾಸ್ತಿ ಕೊಟ್ಟನ. ಅಂದ್ರೆ ಇದಕ್ಕೆ ಪ್ಲಸ್ 360 ಆಗುತ್ತೆ. ಇಲ್ಲಿ ಇದು 2100 minus 1.4 X is equal to 0.8 X plus 360. 2100 minus 360 is equal to 0.8 X plus 1.4 X. ಇದೆಷ್ಟು ಬಂತ್ರಿ ವ್ಯಾಲ್ಯೂ? 1740 is equal to 2.2 X ಆಗುತ್ತೆ. X is equal to 1740 divide by 2.2 ಮಾಡಿದ್ರೆ ಎಷ್ಟು ಬರ್ತದೆ ಇದು? 790.9 ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇದೆ ಕರೆಕ್ಟ್ ಆಗುತ್ತೆ. ಒಂದು ಕ್ಲಾಸ್ನ 100 ವಿದ್ಯಾರ್ಥಿಗಳ ಸರಾಸರಿ 80 ಕೊಟ್ಟನ. 100 ವಿದ್ಯಾರ್ಥಿ ಸರಾಸರಿ ಎಷ್ಟೈತ್ರಿ ಇಲ್ಲಿ? 80 ಐತಿ. ಅಂದ್ರೆ 80 ಇಂಟು 100 ಮಾಡಿದ್ರೆ ಎಷ್ಟು ಬಂತು? 8000 ಬಂತು. ಮೆರಿಟ್ ಲಿಸ್ಟ್ನಲ್ಲಿ ಟಾಪ್ 15 ಸರಾಸರಿ 84 ಕೊಟ್ಟನ. ಟಾಪ್ ವಿದ್ಯಾರ್ಥಿ ಸರಾಸರಿ 15ರ ಎಷ್ಟೈತ್ರಿ ಇಲ್ಲಿ? 84 ಐತಿ. 84 ಇಂಟು 15 ಮಾಡಿದ್ರೆ ಎಷ್ಟು ಬರ್ತೈತಿ? 1260 ಬರ್ತೈತಿ. ಮತ್ತು ಬಾಟಮ್ 15 ವಿದ್ಯಾರ್ಥಿಗಳು ಕೊಟ್ಟನ. ಅಂದ್ರೆ ಬಾಟಮ್ 15 ವಿದ್ಯಾರ್ಥಿ ಸರಾಸರಿ ಎಷ್ಟೈತ್ರಿ ಇಲ್ಲಿ? 74 ಕೊಟ್ಟಾನ. ಅಂದ್ರೆ 74 ಇಂಟು 15 ಮಾಡಿದ್ರೆ ಎಷ್ಟು ಬಂತ್ರಿ ಇದ್ರದ್ದು ಸರಾಸರಿ? 1110 ಬರ್ತೈತಿ. ಮತ್ತು ಉಳಿದ 70 ವಿದ್ಯಾರ್ಥಿಗಳ ಸರಾಸರಿ ಅಂಕಿ ಏನಂತಂದ್ರೆ 70 ವಿದ್ಯಾರ್ಥಿ ಸರಾಸರಿ ಏನಾಗತ್ತೆ ರೀ ಇಲ್ಲಿ? ಟೋಟಲ್ 8000 ಐತಿ. ಮೈನಸ್ ಟಾಪ್ ಇದ್ದವ್ರದ್ದು ಮೈನಸ್ ಮಾಡೋಣ, ಮೈನಸ್ ಬಾಟಮ್ನವ್ರದ್ದು. ಉಳಿದಿದ್ದು ಎಷ್ಟು ಉಳಿದಿದ್ರಿ? 5630. ಸರಾಸರಿ is equal to 5630 divided by 70 ಅಂದ್ರೆ 80.4 ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಇಲ್ಲೇ ಕರೆಕ್ಟ್ ಆಗೈತಿ.